ಶಿಡ್ಲಘಟ್ಟದಲ್ಲಿ ಧರ್ಮಯುದ್ಧ, ಧರ್ಮಸ್ಥಳ ಅಪಪ್ರಚಾರ ವಿರುದ್ಧ ಬೃಹತ್ ಪ್ರತಿಭಟನೆ. ಧಾರ್ಮಿಕ ನಂಬಿಕೆಯನ್ನು ಅವಮಾನಿಸುವ ಪ್ರಯತ್ನದ ವಿರುದ್ಧವಾಗಿ ಶಿಡ್ಲಘಟ್ಟದಲ್ಲಿ ಹಿಂದೂ ಪರ, ಕನ್ನಡ ಮತ್ತು ರೈತ ಪರ ಹಾಗೂ ಇತರೆ ಸಂಘಟನೆಗಳ ನೇತೃತ್ವದಲ್ಲಿ ಧರ್ಮಯುದ್ಧ ಎಂಬ ಘೋಷಣೆಯೊಂದಿಗೆ ಬೃಹತ್ ಪ್ರತಿಭಟನೆ ನಡೆಯಿತು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬ ವೇದವಾಕ್ಯದೊಂದಿಗೆ ಸೋಮವಾರ ಶಿಡ್ಲಘಟ್ಟ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಆರಂಭವಾದ ಬೃಹತ್ ಪ್ರತಿಭಟನಾ ಮೆರವಣಿಗೆ ತಾಲೂಕು ಕಚೇರಿಯವರೆಗೆ ಸಾಗಿ ತಹಶೀಲ್ದಾರ್ ಗಗನ ಸಿಂಧುರವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡರವರು,
ಧರ್ಮಕ್ಕೆ ಸಂಕಟ ತಗೊಂಬಂದಿರ್ತಕ್ಕಂಥ ಧರ್ಮದ ಜನರ ಧಾರ್ಮಿಕ ಭಕ್ತಿ, ಧಾರ್ಮಿಕ ಭಾವನೆಗಳಿಗೆ ಇವತ್ತು ಧಕ್ಕೆ ತರ್ತಕ್ಕಂಥ ಹುನ್ನಾರ ಮಾಡಿಕೊಂಡು ಧರ್ಮ ಹೊಡಿರ್ತಕ್ಕಂಥ, ಧರ್ಮದಲ್ಲಿ ನಂಬಿಕೆ ಇರ್ತಕ್ಕಂಥ, ದೇವರ ನಂಬಿಕೆ ಇರ್ತಕ್ಕಂಥ, ನಂಬಿಕೆಯನ್ನ ತೆಗಿರ್ತಕ್ಕಂಥ ಹುನ್ನಾರ ಮಾಡಿರ್ತಕ್ಕಂಥ ಎಲ್ಲ ಧರ್ಮ ವಿರೋಧಿಗಳಿಗೆ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ, ಭಾರತ ದೇಶ, ಭಾರತ ಉಳಿಬೇಕಾಗಿರ್ತಕ್ಕಂಥ ಏನು ಇವತ್ತು ದೇವರ ನಂಬಿಕೆಯನ್ನ ತೆಗಿತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಎಲ್ಲಾ ಧರ್ಮ ವಿರೋಧಿಗಳಿಗೆ ಕರ್ನಾಟಕ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ಇವತ್ತು ಬಟಾ ಬಯಲಾಗಿದೆ, ಬಣ್ಣ ಮುಖವಾಡ ಕಳ್ಸಿಕೊಂಡಿದೆ. ಈ ಮುಖವಾಡ ಹಾಕಿಸಿದವ್ರು ಯಾರು? ಮುಖವಾಡ ಹಾಕಿಸಕ್ಕೆ ಏನು ಕಾರಣ? ಇದರಿಂದ ಏನು ಹುನ್ನಾರ ಇದೆ? ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡಿದವ್ರು ಯಾರು? ಅವ್ರನ್ನ ತನಿಖೆಯನ್ನು ಚುರುಕುಗೊಳಿಸ್ಬೇಕು. ಆ ಈ ಒಂದು ಧರ್ಮದ ಹೊಡಿತಕ್ಕಂಥ ಕೆಲಸ ಮಾಡಿದ ಯಾರು ಹಿಂದೆ ಇದ್ದಾರೆ ಅವ್ರನ್ನ ಶಿಕ್ಷೆ ಪಡಿಸ್ಬೇಕು, ಧರ್ಮ ಉಳಿಸ್ಬೇಕು ಅಂತ ಈ ಸರ್ಕಾರದ ಏನ್ ಇವತ್ತು ನಾವು ಸರ್ಕಾರದ ವಿರುದ್ಧ ಒಂದು ಹೋರಾಟ ಮಾಡಿ ಕರೆ ಕೊಡ್ತಾ ಇದ್ದೇವೆ. ಈ ಒಂದು ಕರೆಗೆ ಇಮಿಡಿಯೇಟ್ ಆಗಿ ಇದು ಬಟಾ ಬಯಲಾಗಿದೆ, ಮುಖವಾಡ ಕಳ್ಚ್ಕೊಂಡಿದೆ, ಇದು ಒಂದು ಬಣ್ಣ ಕಟ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಗೊತ್ತಾಗಿದೆ. ಅವ್ರನ್ನ ಇಮಿಡಿಯೇಟ್ ಆಗಿ ಜೈಲ್ಗೆ ಹಾಕ್ಬೇಕು, ತನಿಖೆ ಚುರುಕುಗೊಳಿಸ್ಬೇಕು, ಧರ್ಮ ಉಳಿತಕ್ಕಂಥ ಕೆಲಸ ಮಾಡ್ಬೇಕು. ಈಗಾಗಲೇ ಒಂದು ತಿಂಗಳಿಂದ ಧರ್ಮಸ್ಥಳದಲ್ಲಿ ಏನು ಧರ್ಮ ಉಳಿತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಇಡೀ ನಮ್ಮ ಹಿಂದೂ ಜನಾಂಗಕ್ಕೆ, ಧರ್ಮಕ್ಕೆ ಧಕ್ಕೆ ಮಾಡಿರ್ತಕ್ಕಂಥವ್ರನ್ನ ದೇಶ ಬಿಟ್ಟು ಓಡಿಸ್ಬೇಕು. ಇವತ್ತು ನಮ್ಮ ಹೋರಾಟ ಖಾಲಿ ಶಿಡ್ಲಘಟ್ಟದಲ್ಲಿಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ. ಇದು ಬೇಗ ತನಿಖೆ ಚುಟ್ಟಿಲ್ಲ ಅಂತ ಹೇಳಿದ್ರೆ ಹಿಂದೂಗಳು ಎಲ್ಲಾ ಜಾತ್ಯತೀತ ಇರ್ತಕ್ಕಂಥ ಎಲ್ಲ ನಮ್ಮ ಜನಾಂಗ ಏನಿದ್ದಾರೆ ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಎಲ್ಲಾ ಸಂಘ ಸಂಘ ಸಂಸ್ಥೆಯಿಂದ ಹಿಂದೂಗಳೆಲ್ಲ ಒಟ್ಟಿಗೆ ಇವತ್ತು ಬಂದು ಇವತ್ತು ಏನು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಧನ್ಯವಾದವನ್ನ ಸಲ್ಲಿಸ್ತೇನೆ. ಹಿಂದೂ ಉಳಿದಿಲ್ಲ ಅಂತ ಹೇಳಿದ್ರೆ ಹಿಂದೂ ರಾಷ್ಟ್ರದಲ್ಲಿ ಮುಂದಿನ ದಿನಗಳಲ್ಲಿ ತಮಗೆ ಗ್ರಾಚಾರ ಕೆಟ್ಟಿದೆ. ನಾವೆಲ್ಲ ನಮ್ಮ ಮಕ್ಕಳಿಗೆ ನಾಳೆ ಬೆಳಿಗ್ಗೆ ಭಾರತ ದೇಶದಲ್ಲಿ ಉಳಿದಿರ್ತಕ್ಕಂಥದ್ದೇ ಅಷ್ಟೋ ಇಷ್ಟೋ ಒಂದು ಇವತ್ತು ಸನಾತನ ಧರ್ಮ ನಂಬಿಕೊಂಡು, ದೇವ್ರನ್ನ ನಂಬಿಕೊಂಡು ಇವತ್ತು ನಾವೆಲ್ಲ ಏನಿದ್ದೀವಿ, ನಮ್ಗೆಲ್ಲ ನ್ಯಾಯ ಸಿಗ್ಬೇಕು. ಏನ್ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು ಮೀನಾಮೇಷ ಎಣಿಸ್ತಾ ಇದೆ ನೋಡಿ. ಮುಸಲ್ಮಾನರಿಗೆ ನಾವು ಗೌರವಿಸ್ತೀವಿ, ಯಾಕಂದ್ರೆ ಅವರ ಜಾತಿಗೆ ಧರ್ಮಕ್ಕೆ ಧಕ್ಕೆ ಬಂದ್ರೆ ಒಂದು ಎಕ್ಸಾಂಪಲ್ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೆ ಜಿ ಎಲ್ಲಿ ಡಿ ಜಿ ಎಲ್ಲಿ ಧರ್ಮದ ಬಗ್ಗೆ ಯಾರೋ ಒಬ್ಬ ಪೋಸ್ಟ್ ಮಾಡ್ದ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಸುಡ್ತಾರೆ, ಎಂ ಎಲ್ ಎ ಮನೆಯನ್ನು ಸುಡ್ತಾರೆ. ಯಾಕಂದ್ರೆ ಅವ್ರಿಗೆ ಧರ್ಮ ಅಂದ್ರೆ ಅಷ್ಟೊಂದು ಗೌರವ. ನಮ್ಮ ಹಿಂದೂಗಳಿಗೆ ನಾಚಿಕೆ ಆಗ್ಬೇಕು, ಮಣ್ಣು ತಿನ್ಬೇಕು ಹಿಂದೂಗಳು. ಇವತ್ತು ಒಂದು ತಿಂಗಳಿಂದ ಧರ್ಮಸ್ಥಳದಲ್ಲಿ ಗುಂಡಿ ಆಗಿದ್ದ ಇದ್ದಾರೆ, ಎಲ್ಲ ಹೋಗಿ ಅದ್ರ ಬೀಳಿ. ಎಲ್ಲ ಹಿಂದೂಗಳು ಏನು ಮಣ್ಣು ತಿಂತಾ ಇದ್ದೀರಾ? ಏನಾಗ್ತಾ ಇದೆ? ಒಂದು ತಿಂಗಳಿಂದ ಏನಾಗ್ತಾ ಇದೆ? ಎಸ್ ಐ ಟಿ ತನಿಖೆ ಮಾಡ್ತಾ ಇರ್ತಕ್ಕಂಥವ್ರು ನೀವು ಹಿಂದೂಗಳಿದ್ದೀರಿ ಸ್ವಾಮಿ. ನಾಳೆ ಬೆಳಗ್ಗೆ ನೀವು ಮನೆ ಮನೆಗೆ ಓಟ್ ಕೇಳಕ್ ಬರ್ತಾರೆ, ಚಪ್ಪಲಿ ತಗೊಂಡು ನಡೀತಾರೆ ಜನಗಳು. ಹಿಂದುತ್ವಕ್ಕೆ ಧಕ್ಕೆ ತಂದ್ರೆ ಧರ್ಮಸ್ಥಳದಲ್ಲಿ ಇವತ್ತು ನೇಮ ದೇವರ ಹತ್ರ ಭಕ್ತಿಗೋಸ್ಕರ ಜನ ಹೋಗ್ತಾರೆ, ಕಷ್ಟಕ್ಕೆ ಹೋಗ್ತಾರೆ, ಕಾಣಿಕೆ ಕೊಡ್ತಾರೆ. ಆದ್ರೆ ಧರ್ಮಸ್ಥಳದಲ್ಲಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರು ಅವ್ರ ಮನೆ ಒಂದನ್ನೇ ಬದುಕಿಸ್ತಾ ಇಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲಾ ಧಾರ್ಮಿಕ ಕ್ಷೇತ್ರಗಳಿಗೆ ದುಡ್ಡು ಕೊಡ್ತಾ ಇದ್ದಾರೆ, ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ಕೆರೆಗಳಿಗೆ ರೈತರಿಗೆ ನೀರು ಬರ್ಬೇಕಂತ ಹೂಳೆತ್ತಿಸ್ತಾ ಇದ್ದಾರೆ, ಶಿಕ್ಷಣ ಸಂಸ್ಥೆಯಲ್ಲಿದ್ದಾರೆ, ಆರೋಗ್ಯ ಒಂದು ಸಂಸ್ಥೆಗಳನ್ನ ಕಟ್ಟಿದ್ದಾರೆ, ಆರೋಗ್ಯನ ಕಟ್ತಾ ಇದ್ದಾರೆ. ಅವರು ಎಪ್ಪತ್ತು ವರ್ಷ ಅವ್ರಿಗೆ ವಯಸ್ಸಾಗಿದೆ. ಅಂತವ್ರನ್ನ ಒಬ್ಬರ ದೊಡ್ಡ ಮನುಷ್ಯ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಅವರು ಮಾತಾಡಿರ್ತಕ್ಕಂಥದ್ದು ನೀವೆಲ್ಲ ದಯಮಾಡಿ ಯೂಟ್ಯೂಬ್ ಇವತ್ತು ಆನ್ ಮಾಡಿ ನೋಡಿ, ಏಕವಚನದಲ್ಲಿ ಮಾತಾಡ್ತಾನೆ. ನೀವು ಮಣ್ಣು ತಿನ್ನಿ ಹಿಂದೂಗಳೆಲ್ಲ ಕೂತ್ಕೊಂಡು. ಯಾಕೆ ಸ್ವಾಮಿ ಮುಸಲ್ಮಾನರಿಗೆ ಇವತ್ತು ನಿಮ್ಮ ಧರ್ಮದ ಬಗ್ಗೆ ಯಾರೋ ಒಬ್ಬ ಪೋಸ್ಟ್ ಮಾಡಿದ್ರೆ ನೀವು ಪೊಲೀಸ್ ಸ್ಟೇಷನ್ ಸುಡ್ತೀರಿ, ಎಂ ಎಲ್ ಎ ಮನೆ ಸುಡ್ತೀರಿ. ನೀವು ನಿಜವಾದ ಭಾರತೀಯರೇ ಆದ್ರೆ ಹಿಂದೂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಮುಸ್ಲಿಂ ಆಗ್ಲಿ, ಯಾರು ವಿರುದ್ಧ ಮಾಡ್ತಾರೆ ಧರ್ಮಗಳಿಗೆ, ನಿಮ್ಮ ಮುಸ್ಲಿಮರಿಗೆ ಅಷ್ಟೊಂದು ಕೋಪ ಇದ್ರೆ, ರೋಷ ಇದ್ರೆ, ಇವತ್ತೊಂದು ತಪ್ಪು ಮಾಡಿದಂತ ನಿದರ್ಶನ ಆಗಿದೆ ತಾನೆ, ಅವನ್ನೇನ್ ಮಾಡ್ತೀರ ನೀವು?
ನೀವು ಮುಸಲ್ಮಾನರು ನಿಜವಾಗ್ಲೂ ಹಿಂದೂಸ್ತಾನದಲ್ಲಿ ನೀವು ಹಿಂದೂಗಳೇ ಅಂತ ನಾವು ಹಿಂದೂಗಳ ಹಿಂದೂಸ್ತಾನದಲ್ಲಿ ಇರೋರಾದ್ರೆ, ಹಿಂದೂಸ್ತಾನದಲ್ಲಿರ್ತಕ್ಕಂಥ ಮಣ್ಣು ನೆಲ ಜಲ ಅನುಭವಿಸ್ತಾ ಇರೋರಾದ್ರೆ, ನಿಮ್ಗೆ ರೋಷ ಇದ್ರೆ ನಿಮ್ಮ ಜಾತಿಗೆ ಯಾವ ತರ ಕಣಕತ್ತರ ಯಾರೋ ಪೋಸ್ಟ್ ಮಾಡಿದ್ರೆ ನೀವೇನ್ ಶಿಕ್ಷೆ ಮಾಡ್ಬೇಕು ಅಂತ ನೀವು ಹೊರಟನ್ನು ಮಾಡಿದ್ರೆ, ಇವತ್ತು ಒಬ್ಬ ಸಮೀರ್ ಅಂತಕ್ಕಂಥ ಯೂಟ್ಯೂಬ್ ಅಲ್ಲಿ ಕತೆ ಕಟ್ಟಿ ಸ್ಟೋರಿ ಮಾಡಿ ಒಂದು ಪಿಕ್ಚರ್ ಮಾಡಿದ್ದಾನೆ. ಯಾವ ತರ ಅದಕ್ಕೆ ಬಟ್ಬಟ ಆಸ್ಕಾರ ಅವಾರ್ಡ್ ಕೊಡ್ಬೇಕು, ಆ ತರ ಯೂಟ್ಯೂಬ್ ಅಲ್ಲಿ ಅರ್ಧ ಗಂಟೆ ಪಿಕ್ಚರ್ ಮಾಡಿ ಕತೆ ಕಟ್ಟಿ ಗೂಬೆ ಕಟ್ಸ್ಬಿಟ್ಟು ಯಾವನೊಬ್ಬ ಬುರುಡೆ ಹಿಡ್ಕೊಂಡ್ಬಂದು ಬುರುಡೆ ಕತೆ ಹೇಳಿ ಏನ್ ನಡೀತಾ ಇದೆ ಒಂದ್ ತಿಂಗಳಿಂದ ಕಾಂಗ್ರೆಸ್ ಸರ್ಕಾರ ಕಣ್ಣು ಮುಚ್ಕೊಂಡು ಇವತ್ತು ಅವ್ರಿಗೆ ನೋಡ್ಬೇಕು ಅಂದ್ರೆ ಯೂಟ್ಯೂಬ್ ಅನ್ನ ಒಂದು ಮೂರ್ ಜನ ಲಾಯರ್ ಜೊತೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೀರೋ ತರ ಬರ್ತಾನೆ. ಏನ್ ಮಾಡ್ತಾ ಇದ್ರ ನೀವೆಲ್ಲ ಕೂತ್ಕೊಂಡು? ಇವತ್ತು ಏನಾದ್ರೂ ಅವ್ರಿಗೆಲ್ಲ ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥ ನಡೆಗೆ ಎಲ್ಲರೂ ದಂಗೆ ಎದ್ದೇಳ್ಬೇಕಾಗತ್ತೆ. ತಮ್ಗೆ ತಕ್ಕ ಪಾಠ ಕಲಿಸ್ತಾರೆ. ದಯಮಾಡಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಿಂದುತ್ವ, ದೇವರ ನಂಬಿಕೆ ಇರ್ತಕ್ಕಂಥ, ಭಕ್ತಿ ಇರ್ತಕ್ಕಂಥದ್ದು ಯಾರಾದ್ರೂ ಒಡೆಯಕ್ಕೆ ಏನಾದ್ರೂ ಹುನ್ನಾರ ಮಾಡಿದ್ರೆ ಖಾಲಿ ಮುಸಲ್ಮಾನರು ಪೊಲೀಸ್ ಸ್ಟೇಷನ್ ಸುಟ್ರು, ಎಂ ಎಲ್ ಎ ಮನೆ ಸುಟ್ರು. ನಿಮ್ಗಿನ್ನ ನಮ್ಮ ಹಿಂದುತ್ವಗಳ ಮನೋಭಾವನೆ ಗೊತ್ತಿಲ್ಲ. ನಮ್ಮ ಹಿಂದೂಗಳು ಎಲ್ಲಾನು ಬಂದು ಶಾಂತಿಯಿಂದ ಸ್ವಾತಂತ್ರ್ಯ ಹೋರಾಟ ಕೂಡ ಶಾಂತಿಯಿಂದ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ದೇವ್ರನ್ನ ಟಚ್ ಮಾಡಿದ್ರೆ, ಧರ್ಮ ಟಚ್ ಮಾಡಿದ್ರೆ ಎಲ್ಲರೂ ಮುಟ್ ನೋಡ್ಕೋಬೇಕಾಗತ್ತೆ. ದಯಮಾಡಿ ಇದರಿಂದ ಯಾರೇ ಇದ್ದಾರೆ ಅವ್ರಿಗೆಲ್ಲ ಗಲ್ಲು ಶಿಕ್ಷೆ ಆಗ್ಬೇಕು. ನಿಮ್ ಕೈಯಲ್ಲಿ ಎಸ್ ಐ ಟಿ ಆಗಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಎನ್ ಐ ಕೊಡಿ. ನಮ್ಮಲ್ಲಿ ಕೂತಿದಾರ ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿನ್ ಹೆಂಗ್ ತೆಗೆದು ಬಿಸಾಕಿದ್ರು, ಹೆಣ್ಮಕ್ಳನ್ನ ಸಿಂಧೂರ ತಗೊಂಡಿರ್ತಕ್ಕಂಥ ಅವ್ರನ್ನ ಎಂಟೇ ದಿವಸದಲ್ಲಿ ಪಾಕಿಸ್ತಾನದಲ್ಲಿ ಯಾರು ಫ್ಯಾಕ್ಟ್ರಿ ಇಟ್ಕೊಂಡಿದ್ರು ಅವ್ರನ್ನ ನುಗ್ಗಿ ಹೊಡೆದು ಸಾಯಿಸಿ ಬಂದಿದ್ದಾರೆ. ಅವ್ರು ಕೂತಿದ್ದಾರೆ. ನಿಮ್ ಕೈಯಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ ಕೈಯಲ್ಲಿ ಆಗಿಲ್ಲ ಅಂತ ಬಳೆ ತೊಡ್ಕೊಂಡು ನೀವು ಬಿಟ್ಬಿಡಿ, ಎನ್ ಐ ಕೊಡಿ. ಮತ್ತೆ ಇದನ್ನ ಆಪರೇಷನ್ ಧರ್ಮ ಯುದ್ಧ ಅಂತ ಶುರು ಮಾಡಿ ಇವ್ರನ್ನೆಲ್ಲ ಸಾಯಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ದಯಮಾಡಿ ನಿಮ್ ಕೈಯಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಬಿಟ್ಬಿಡಿ, ಇಲ್ಲ ಅಂದ್ರೆ ನ್ಯಾಯ ಕೊಡಿ. ಕಾಂಗ್ರೆಸ್ ವಿರುದ್ಧ ನಾವಿಲ್ಲ, ಮುಸಲ್ಮಾನರ ವಿರುದ್ಧ ನಾವಿಲ್ಲ, ನಾವು ನ್ಯಾಯ ಬೇಕು ಅಂತ ಹೋರಾಡ್ತಾ ಇದೀವಿ. ನಮ್ಗೆ ನ್ಯಾಯ ಸಿಗ್ಬೇಕು. ದಯಮಾಡಿ ಇವತ್ತು ಧರ್ಮಕ್ಕೆ ಧರ್ಮ ಸಂಕಟ ಬಂದಿದೆ. ದಯಮಾಡಿ ಇವತ್ತೆಲ್ಲ ಹಿಂದೂಗಳನ್ನೆಲ್ಲ ಇದೀರ ಒಗ್ಗಟ್ಟಾಗಿ ನ್ಯಾಯ ಪಡಿಬೇಕು. ನ್ಯಾಯ ಪಡೆಯುವವರೆಗೂ ನಾವು ಹೋರಾಟ ಮಾಡ್ಬೇಕು. ಹೋರಾಟದ ಮುಖಾಂತರನೇ ನಮ್ಗೆ ನ್ಯಾಯ ಸಿಗೋದಿಲ್ಲ, ಸಿಗಲ್ಲ ಅಂತೇಳಿ ಈ ಒಂದು ಶಿಡ್ಲಘಟ್ಟ ನಮ್ಮ ತಾಲೂಕಲ್ಲಿ ಬಂದಿರತಕ್ಕಂತ ಎಲ್ಲ ಸಂಘಟನೆ, ರೈತ ಸಂಘದಿಂದ ಬಂದಿದ್ದಾರೆ, ನಮ್ಮ ಬ್ರಾಹ್ಮಣರ ಸಂಘದಿಂದ ಬಂದಿದ್ದಾರೆ, ಮತ್ತೆ ಆಮೇಲೆ ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಸಂಘಟನೆಗಳ ಜೊತೆ ಇವತ್ತು ಇದೀವಿ. ನಾಳೆ ಬೆಳಗ್ಗೆ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಏನು ಕೆಲಸ ಮಾಡ್ತಕ್ಕಂಥ ಅಷ್ಟು ಸಂಘಟನೆಯವರು ಬಂದಿದ್ದಾರೆ. ನಾಳೆ ಬೆಳಗ್ಗೆ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಹೋರಾಟ ತೀವ್ರ ಆಗುತ್ತೆ. ಇವತ್ತು ಒಂದೇ ಬೀದಿ ಶಿಡ್ಲಘಟ್ಟ ಇವತ್ತು ಏನ್ ನಾವು ಹೋರಾಟ ಮಾಡ್ತಾ ಇದೀವಿ, ಗಲ್ಲಿ ಗಲ್ಲಿಗೆ ಹೋರಾಟ ಆಗುತ್ತೆ. ಕಾಂಗ್ರೆಸ್ಗೆ ಎಚ್ಚರ ಕೊಡ್ತಾ ಇದೀವಿ, ಸಿದ್ದರಾಮಯ್ಯ ಹೋಮ್ ಮಿನಿಸ್ಟರ್ಗೆ ಎಚ್ಚರ ಕೊಡ್ತಾ ಇದೀವಿ. ಎಸ್ ಐ ಟಿ ಅಲ್ಲಿ ಇಮಿಡಿಯೇಟ್ ಆಗಿ ಯಾರು ತಪ್ಪು ಮಾಡಿರ್ತಕ್ಕಂಥ ಶಿಕ್ಷೆ ಇಮಿಡಿಯೇಟ್ ಆಗಿ ಆಗ್ಲಿಲ್ಲ, ತೀರ್ಮಾನ ಆಗಿಲ್ಲ ಅಂದ್ರೆ ಎನ್ ಐ ಕೊಟ್ಬಿಡಿ.
ಇಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು, ಯಾರೆಲ್ಲ ಬಂದಿದ್ದೀರಾ ಇವತ್ತು ಹಿಂದೂಗಳೇ, ಎಚ್ಚೆತ್ಕೊಳ್ಳಿ. ಎಲ್ರಿಗೂ ಸ್ವಲ್ಪ ಬುದ್ಧಿ ಕಲ್ಸಕ್ಕಂತ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಂತೀನಿ. ನಮಸ್ಕಾರ.
ಭಾರತ್ ಮಾತಾ ಕಿ! ಭಾರತ್ ಮಾತಾ.
ಹರ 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 ಬರೋ ಭಾರತ್ ಮಾತಾ ಕಿ! ಬರೋ ಭಾರತ್ ಮಾತಾ ಕಿ! ಬರೋ ಭಾರತ್ ಮಾತಾ ಕಿ! ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ವೀರೇಂದ್ರ.
ಪ್ರತಿಯೊಬ್ಬರು ನಾನು ಮಾತ್ರ ಮಂಜುನಾಥ ಸ್ವಾಮಿ ಒಂದು ಕೆಲವು ಮಾತುಗಳನ್ನು ಹೇಳೋದಕ್ಕೆ ಇಷ್ಟ. ನಾವು ಯಾರಂದ್ರೂ ಕೂಡ ಎಲ್ಲಿ ಹೋಗೋಣ ಇವತ್ತು ಆ ನಮ್ಮ ಹೆಣ್ಮಕ್ಳು ಯಾರು.
ಧಿಕ್ಕಾರ, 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 ಧಿಕ್ಕಾರ! ಬಲೋ ಭಾರತ್ ಮಾತಾ ಕಿ! ಬಲೋ ಭಾರತ್ ಮಾತಾ ಕಿ! ಬಲೋ ಭಾರತ್ ಮಾತಾ ಕಿ! ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ!
ಒಂದು ಸನಾತನ ಧರ್ಮನ ಉಳಿಸ್ಬೇಕು, ಕುಟುಂಬ ಸಮೇತ ಅಲ್ಲೇ.